ಕುಂಕುಮದಾರತಿ ಪಂಕಜಮುಖಿಯರು ದಂಪತಿಗಳಿಗೆ ಎತ್ತಿದರು. ಕುಂಕುಮದಾರತಿ ಪಂಕಜಮುಖಿಯರು ದಂಪತಿಗಳಿಗೆ ಎತ್ತಿದರು. ಆರತಿ ಸೀತಾರಾಮರಿಗೆ, ಆರತಿ ಸೀತಾರಾಮರಿಗೆ, ಆರತಿ ಸೀತಾರಾಮರಿಗೆ, ಆರತಿ ಸೀತಾರಾಮರಿಗೆ. ಸುರಚಿರವದನೆಗೆ ಸುರರಿಪನೇತ್ರಗೆ ಕರಿವರ ಗಮನೆಗೆ ಹರಿಪ್ರಿಯಗೆ. ಸುರಚಿರವದನೆಗೆ ಸುರರಿಪನೇತ್ರಗೆ ಕರಿವರ ಗಮನೆಗೆ ಹರಿಪ್ರಿಯಗೆ. ಸುರರಿಂ ಪಾಲಿಪ ಸಿರಿಗೂ ಸತಿಗೂ ಸರಸಿಜಾಕ್ಷಿಯರು ನಸು ನಗುತ್ತಾ. ಸುರರಿಂ ಪಾಲಿಪ ಸಿರಿಗೂ ಸತಿಗೂ ಸರಸಿಜಾಕ್ಷಿಯರು ನಸು ನಗುತ್ತಾ. ಕುಂಕುಮದಾರತಿ ಪಂಕಜಮುಖಿಯರು ದಂಪತಿಗಳಿಗೆ ಎತ್ತಿದರು. ಆರತಿ ಸೀತಾರಾಮರಿಗೆ, ಆರತಿ ಸೀತಾರಾಮರಿಗೆ. ಜನಕನ ಮನೆಯಲ್ಲಿ ಧನು ಎತ್ತಿ ಮುರಿದ ಜನಕ ಸುತೆಯ ಕರ ಪಿಡಿದು. ಜನಕನ ಮನೆಯಲ್ಲಿ ಧನು ಎತ್ತಿ ಮುರಿದ ಜನಕ ಸುತೆಯ ಕರ ಪಿಡಿದು. ವನಕ್ಕೆ ತೆರಳಿ ಮುನಿಗಳ ಪಾಲಿಪ ಅನುಜಾಂತಕನ ಕೊಂದವಗೆ. ವನಕ್ಕೆ ತೆರಳಿ ಮುನಿಗಳ ಪಾಲಿಪ ಅನುಜಾಂತಕನ ಕೊಂದವಗೆ. ಕುಂಕುಮದಾರತಿ ಪಂಕಜಮುಖಿಯರು ದಂಪತಿಗಳಿಗೆ ಎತ್ತಿದರು. ಆರತಿ ಸೀತಾರಾಮರಿಗೆ, ಆರತಿ ಸೀತಾರಾಮರಿಗೆ. ಭೂಭಾರಕನ ಸಂವರಿಸಿದವಗೆ ಪಂಕಜ ನೇತ್ರಳ ಕಾಯ್ದವಗೆ. ಭೂಭಾರಕನ ಸಂವರಿಸಿದವಗೆ ಪಂಕಜ ನೇತ್ರಳ ಕಾಯ್ದವಗೆ. ಶಿಲೆಯಾದ ಅಹಲ್ಯೆ ಉದ್ಧರಿಸಿದವಗೆ ಸರಸಿಜಾಕ್ಷಿಯರು ನಸು ನಗುತ್ತಾ. ಶಿಲೆಯಾದ ಅಹಲ್ಯೆಯ ಉದ್ಧರಿಸಿದವಗೆ ಸರಸಿಜಾಕ್ಷಿಯರು ನಸು ನಗುತ್ತಾ. ಕುಂಕುಮದಾರತಿ ಪಂಕಜಮುಖಿಯರು ದಂಪತಿಗಳಿಗೆ ಎತ್ತಿದರು. ಕುಂಕುಮದಾರತಿ ಪಂಕಜಮುಖಿಯರು ದಂಪತಿಗಳಿಗೆ ಎತ್ತಿದರು. ಆರತಿ ಸೀತಾರಾಮರಿಗೆ, ಆರತಿ ಸೀತಾರಾಮರಿಗೆ, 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 ಸೀತಾರಾಮರಿಗೆ.